ಸರ್, ಬೆಳಗ್ಗೆ ಸುಮಾರು ಒಂದು 11:30, 11 ಗಂಟೆ ಆಗಿತ್ತು ಸರ್.
ಯಾಕೆ ಇಷ್ಟೊತ್ತಿನ ತನಕ ಟೈಮ್ ಎಳೀತಾ ಇದ್ದಾರೆ ಅಂತ?
ಗೊತ್ತಿಲ್ಲ ಸರ್. ಅದು ಏನೋ ಕೇಸ್ ಮುಚ್ಚಾಕ್ಬೇಕು ಅಂತ ಏನೋ ಎಳಿತಾ ಇದಾರೋ ಏನೋ ಗೊತ್ತಿಲ್ಲ ಸರ್.
ಹಾಂ, ಈಗ ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕರ್ಕೊಂಬಂದಿದ್ದು?
ಯಾವ ಜನಾಂಗಕ್ಕೆ ಸೇರಿರೋದು?
ನಾವು ಎಸ್ಟಿಗೆ ಸರ್.
ಎಷ್ಟು ಜನಾಂಗಕ್ಕೆ ಸೇರಿದ್ದೀರಾ?
ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಬಂದಿದ್ದು ಹೇಳಿ.
ನಿಮ್ಮಲ್ಲಿ
ಇಲ್ಲಿ ಪೊಲೀಸ್ ಸ್ಟೇಷನಿಗೆ ಸರ್, ಶಿರಾಕ್ಕೆ.
ಅಲ್ಲ, ಇದು ಫಸ್ಟು ನಿಮಗೆ ಮಾಜರ್ಗೆ ಅಂತ.
ಮಹಾಜರಿಗೆ ಅಂತ.
ಹಾಂ, ಇದು ಯರ್ಗುಂಟೆಗೆ.
ಯರ್ಗುಂಟೆಗೆ, ಬಟ್ ನಿಮ್ಮ
ಸ್ಪಾಟಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಬಂದು ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಶಿರಾ ಕರ್ಕೊಂಬಂದಿದ್ದಾರೆ.
ಶಿರಾ ಕರ್ಕೊಂಬಂದು.
ನಿಮ್ಮ ಕಂಪ್ನಿಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ?
ಸುಮಾರು 400, 450 ಜನ ಎಲ್ಲ ಕೆಲಸ ಮಾಡ್ತಿದ್ದಾರೆ.
ಎಲ್ಲರಿಗೂ EF PF ಇದೆಯಾ?
ಸುಮಾರು ಜನಕ್ಕಿದೆ, ಸುಮಾರು ಜನಕ್ಕಿಲ್ಲ ಸರ್.
ಅಂದಾಜು ಎಷ್ಟು ಜನಕ್ಕೆ ಇರ್ಬೋದು?
ಸರ್, ಒಂದು 100, 150 ಜನಕ್ಕೆ ಇರ್ಬೋದು.
ಮಿಕ್ಕದವ್ರು ಯಾರ್ದು ಇಲ್ಲ?
ಇಲ್ಲ ಇಲ್ಲ.
ಅವ್ರ ಹೆಸರು ಹೇಳಿ ಇನ್ನೊಂದ್ಸರಿ, ಓನರ್ ಹೆಸರು?
ದಿಲೀಪ್ ಕುಮಾರ್.
ದಿಲೀಪ್ ಕುಮಾರ್ ಅಂತ ಜೀನಿ ಓನರ್ ಅವರು.
ಹಾಂ, ಜೀನಿ ಓನರ್ ಅವ್ರ ಮಾಲೀಕರು.
ನಿಮ್ಮ ಹೆಸರು ಹೇಳಿ.
ಮೇಘನ.
ಎಷ್ಟು ವರ್ಷ ನಿಮಗೆ?
23.
ಯಾವ ಊರು ನಿಮ್ದು? ಯಾವ ಊರು?
ನಮ್ಮದು ದೊಡ್ಡಗುಳ ಸರ್.
ಮೇಡಮ್, ಈ ಘಟನೆ ಆದಮೇಲೆ ನಿಮ್ಮನ್ನು ಕೆಲಸದಿಂದ ತೆಗ್ದಿದಾರ?
ಆಯ್ತು ಸರ್, ತೆಗ್ದಿದ್ದಾರೆ.
ಈ ಕೆಲಸದಿಂದ ತೆಗೆದು ಎಷ್ಟು ದಿನ ಆಯ್ತು?
ಸರ್, ಸೋಮವಾರ ತೆಗ್ದಿರೋದು ಸರ್.
ಆ ಸೋಮವಾರಕ್ಕಿಂತ ಮುಂಚೆ ನಿಮ್ಮನ್ನು ಈ ರೀತಿ ಮಾಡಿದ್ದು ಎಂದು?
ಅದು ಶನಿವಾರ ಸರ್.
ಒಂದೇ ಟೈಮ್ ಅಥವಾ ಈ ಥರ ಬೇಜಾನ್ ಸರಿ ಆಗಿದೆ?
ಬೇಜಾನ್ ಸರಿ ಆಗೈತೆ ಸರ್. ಶನಿವಾರ ಇನ್ನೂ ಸ್ವಲ್ಪ ಸ್ವಲ್ಪ ಜಾಸ್ತಿಯಾಗಿ ಆ ಥರ ನಡ್ಕೊಂಡ್ರು ಸರ್.
ನಿಮ್ಮ ಒಬ್ಬರ ಹತ್ರನೇ ಈ ಥರ ಮಾಡಿದ್ರೆ ನನ್ನ ಬೇರೆ?
ಸುಮಾರು ಜನದ ಹತ್ರ ಮಾಡಿದ್ದಾರೆ ಸರ್. ಅಂತಂದ್ರೆ ಯಾರು ಮುಂದೆ ಬರ್ತಾ ಇಲ್ಲ ಸರ್ ಆ ಥರ ಹೇಳಕ್ಕೆ. ಅವ್ರ ಹತ್ರ ದುಡ್ಡು ಐತೆ, ಜನಬಲ ಐತೆ ಅಂತ ಹೇಳ್ಬಿಟ್ಟು ಯಾರು ಮುಂದೆ ಬರ್ತಿಲ್ಲ ಸರ್.
ಏನಾದ್ರು ಆಸೆ ಆಮಿಷ ಏನೋ ಒಡ್ಡಿದ್ರ ನಿಮಗೆ?
ಹಾಂ.
ಕಂಪ್ನಿಯಲ್ಲಿ ಸ್ಯಾಲ್ರಿ ಕರೆಕ್ಟಾಗಿ ಕೊಡ್ತಾ ಇದ್ದಾರಾ?
ಆಸೆ ಏನಾದ್ರು,
ಹಾಂ, ಸ್ಯಾಲ್ರಿ ಕರೆಕ್ಟಾಗಿ ಕೊಡ್ತಿದ್ದಾರೆ.
ಆಸೆ ಆಮಿಷಗಳು ಒಡ್ಡಿದ್ರೆ ಏನಾದ್ರು ಕೊಡ್ತೀನಿ, ಏನಾದ್ರು ಮಾಡ್ತೀನಿ ಅಂತ?
ಹಾಂ, ಆ ಥರ ಎಲ್ಲ ಹೇಳಿದ್ದಾರೆ ಸರ್.
ಏನಂತ ಹೇಳಿದ್ರು?
ಸರ್, ನಿನ್ಗೆ ಬೇಕಾದಷ್ಟು ದುಡ್ಡು ಕೊಡ್ತೀನಿ, ನಿನಗೆ ಆರ್ಥಿಕವಾಗಿ ಹೆಂಗೆ ಇರಬೇಕು ಅಂದ್ಕೊಂತೀಯ ಆ ಥರ ಎಲ್ಲ ಮಾಡ್ತೀನಿ, ದುಡ್ಡು ಕೊಡ್ತೀನಿ, ನಿನ್ನನ್ನು ರಾಣಿ ಥರ ನೋಡ್ಕೊತೀನಿ ಅಂತ ಎಲ್ಲ ಹೇಳಿದ್ರು.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರು?
ಸರ್, 10 ತಿಂಗಳಿಂದ ಅಷ್ಟೇ ಸರ್.
ಹೇಳಿದಾರೆ ಅದನ್ನೆಲ್ಲ ಫಸ್ಟ್ ಹೇಳಿದಾರೆ.
ಈಗ ಅಲ್ಲಿ ಸಂಬಳದಲ್ಲಿ ಏನಾದರೂ ತಾರತಮ್ಯ ಇದೆಯಾ?
ಯಾರ್ದು
ಇಲ್ಲ ಇಲ್ಲ.
ಎಲ್ಲರಿಗೂ ಒಂದೇ ಸಂಬಳ?
ಹ್ಞೂ, ಎಲ್ಲರಿಗೂ ಒಂದೇ ಸರ್.
ಅಂತ ಹೇಳ್ರಿ, ಆಮೇಲೆ ಏನಾಗಿತ್ತು ಅಂತ ಹೇಳ್ರಿ.
ಸರ್, ನಿನ್ನೆ ಒಂದು 6 ಗಂಟೆಗೆ ಕಂಪ್ಲೇಂಟ್ ಕೊಟ್ವಿ ಸರ್.
ಸಂಜೆ?
ಹಾಂ, ಸಂಜೆ 6 ಗಂಟೆಗೆ ಕಂಪ್ಲೇಂಟ್ ಕೊಟ್ಟು ನಾವು ಅಲ್ಲೆಲ್ಲ ಕಾದ್ವಿ ಸರ್, ದಿಲೀಪಣ್ಣವ್ರು ಬರ್ತಾರೆ ಅಂತ. ಕಾದು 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 ಸಾಕಾಯ್ತು ಸರ್. 7 ಗಂಟೆ 7:30 ತನಕ ಕಾದ್ವಿ. ಆಮೇಲೆ ಬಂದ್ವಿ ಸರ್. ಮನೆಗೆ ಬಂದ್ಮೇಲೆ ನಾವು ಇನ್ಸ್ಪೆಕ್ಟ್ರು ಕಾಲ್ ಮಾಡಿದ್ರು ಸರ್ ನಮ್ಮ ಮನೆಯವ್ರಿಗೆ, ನೀವು ನಿಮ್ಮ ಮಿಸಸ್ ಇಬ್ಬರೇ ಬರ್ರಿ, ಯಾರು ಬರಬೇಡ ಅಂತ ಅಂತ ಕರೆದ್ರು ಸರ್. ನಮ್ಮ ಮನೆಗೆ ಇಲ್ಲ ಸರ್, ನಾವೆಲ್ಲ ದೇವ್ರಿಗೆ ಹೋಗಿದ್ದೀವಿ, ನಾವು ಬರಲ್ಲ, ನಾವು ನಾಳೆ 10:30ಗೆ ಹೇಳಿದಿರಲ್ಲ, ನಾಳೆ 10:30ಗೆ ಬರ್ತೀವಿ ಅಂತ ಹೇಳಿ ನಮ್ಮ ಮನೆಯವ್ರು ಹೇಳಿದ್ರು ಸರ್.
ಇಬ್ರಿಗೆ ಬರಕ್ಕೆ ಹೇಳಿದ್ರ?
ಹಾಂ, ಇಬ್ಬರಿಗೆ ಬರಕ್ಕೆ ಹೇಳಿದ್ರು.
ನೀವು ಫಸ್ಟ್ ಹೋಗ್ಬೇಕಾದ್ರೆ ಯಾರ್ಯಾರ ಜೊತೆ ಹೋಗಿದ್ರಿ?
ನಾವೆಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿದ್ವಿ ಸರ್.
ಯಾರ ಕರ್ತಿದ್ದು, ಫೋನ್ ಮಾಡಿ ಕರ್ತಿದ್ದಾರಮ್ಮ?
ಅವರು ಇನ್ಸ್ಪೆಕ್ಟ್ರ್ ಸರ್.
ಅವ್ರ ಹೆಸರು?
ಗೊತ್ತಿಲ್ಲ ಸರ್.
ಎಷ್ಟೊತ್ತಿಗೆ ಕರೆದಿದ್ದು?
ಸುಮಾರು 7 ಗಂಟೆ 8 ಗಂಟೆ ಕರೆದ್ರು ಸರ್.
ಫಸ್ಟ್ ಹೋದಾಗ ಏನೋ ರೆಸ್ಪಾನ್ಸ್ ಮಾಡಿಲ್ಲ.
ಇಲ್ಲ ಇಲ್ಲ.
ಏನು ಉದ್ದೇಶ ಇರ್ಬೋದು ಅಂತ?
ಸರ್, ಎಲ್ಲ ರಾಜಿ ಆಗಕ್ಕೆ ಉದ್ದೇಶ ಇರ್ಬೋದು ಸರ್.
ನೀವು ಹೋಗಿರ ನೈಟ್ ಏನಾದ್ರು?
ಇಲ್ಲ ಇಲ್ಲ, ಹೋಗಿಲ್ಲ. ನಾವು ದೇವ್ರಿಗೆ ಹೋಗಿದ್ವಿ ಅಂತ ಹೇಳಿದ್ವಿ.
ಸರಿಯಮ್ಮ.
ಬಿಡು ಬಿಡು.
ಅದನ್ನ ಹಂಗೆ ಕೆಳಗಡೆ ಹಿಡ್ಕೊ, ಕೈ ಹಿಡ್ಕೊ. ಹಂಗೆ.
ನನ್ನ ಹೆಸರು ಲೇಪಾಕ್ಷಿ ಸರ್. ನಾ ಕಾಳಪುರದಿಂದ ಜೀನಿ ಕಂಪ್ನಿಗೆ 2 ಗಂಟೆ ಕೆಲ್ಸಕ್ಕೆ ಬರ್ತಾ ಇದ್ವಿ. ಒಂದ್ ವರ್ಷದ ಮೇಲೆ 8 ತಿಂಗಳಿಂದ ಕೆಲಸ ಮಾಡ್ತಾ ಇದೀವಿ ಸರ್. ಅಲ್ಲಿ ESI PF ನಮ್ಗೆ ಏನು ಮಾಡ್ಕೊಟ್ಟಿಲ್ಲ ಅವರು. ಅರ್ಧ ಜನಕ್ಕೆ ಐತೆ, ಅರ್ಧ ಜನಕ್ಕೆ ಇಲ್ಲ. ಆಮೇಲೆ ಇದು ಒಂದ್ ವಾರದಲ್ಲೇ ಏನೋ ಮೆಸೇಜ್ ಮಾಡಿದ್ರು ಸರ್ ನನಗೆ ಫೇಸ್ಬುಕ್ ಅಲ್ಲಿ ಅವರು. ನೀನು ಅಂತ ಗೊತ್ತಿರ್ಲಿಲ್ಲ ಅಂತ ಮೆಸೇಜ್ ಬಂದಿತ್ತು. ನಮ್ಗೆ ಯಾಕೆ ಬೇಕು ಅಂತ ನಾನು ಬ್ಲಾಕ್ ಮಾಡಿದೆ. ಬ್ಲಾಕ್ ಮಾಡಿರೋ ಕಾರಣದಿಂದಲೇ ಕೆಲಸ ತೆಗೆದಿದ್ದಾರೆ ಸರ್ ಅವರು. ಅವರು ಮೆಸೇಜ್ ಮಾಡಿ, ನನ್ ಮೆಸೇಜ್ ಮಾಡಿದ್ರೆ ಅವ್ರ ಕೆಲಸ ಇರೋದಲ್ಲಿ. ನಾನು ಬ್ಲಾಕ್ ಮಾಡ್ಲಿಲ್ಲ ಅಂದ್ರೆ ಕೆಲಸ ಇರೋದು. ಬ್ಲಾಕ್ ಮಾಡಿರೋದ್ರಿಂದ ಕೆಲಸ ಇಲ್ಲ ಸರ್. ಇದ್ರೊಳಗೇನು ಒಂದು ಅಕಸ್ಮಾತ್ ಒಂದ್ ತಿಂಗಳು ಮುಂಚೆಗಾದ್ರೂ ಹೇಳ್ಬೇಕು ನಮಗೆ ಕೆಲ್ಸಕ್ಕೆ ಬರ್ಬೇಡ್ರಿ ಏನಿಲ್ಲ ಅಂತ. ಅವರು ಕೆಲ್ಸಕ್ಕೆ ಏಕ್ದಮ್ ಬೇಡ ಅಂತ ಹೇಳಿದ್ದಾರೆ ಸರ್.
ನಿಮ್ಮಲ್ಲಿ ಸಲಿಗೆಯಿಂದ ಏನಾದ್ರು ಮಾತಾಡೋದಕ್ಕೆ ಇದಕ್ಕೆ ಏನಾದ್ರು ಪ್ರಯತ್ನ ಮಾಡಿದ್ರಾ?
ನಾ ಇಲ್ಲ ಸರ್, ನಮ್ಮ ಹತ್ರ ಏನು ಮಾತಾಡಿಲ್ಲ.
ಆ ಥರ ಏನಿಲ್ಲ.
ಇಲ್ಲ ಸರ್.
EF PF ಏನಿಲ್ಲ, ಏಕಾಏಕಿ ಕೆಲಸದಿಂದ ತೆಗೆದಾಕಿದ್ದಾರೆ.
ಹಾ ಸರ್.
ಏನಾದ್ರು ತೊಂದರೆ ಕೊಡೋಂತ ಮಾಡಿದ್ರ?
ಇಲ್ಲ ಸರ್, ಎಂತ ಮಾಡಿಲ್ಲ.
ಸುಮಾರು ಎಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಿ ನೀವು?
ಒಂದ್ 450-500 ಜನ ಮಾಡ್ತಿದ್ದಾರೆ ಸರ್.
ಈ ಥರ ತೊಂದರೆಗಳು ಯಾರ್ಕನ್ನ ಆಗಿದೆಯಾ?
ಆಗಿರ್ಬೋದೇನೋ ಸರ್, ಅವ್ರು ಯಾರು ಮುಂದೆ ಬರಲ್ಲ.
ಈಗ ಕೆಲಸದಿಂದ ತೆಗೆದ್ಮೇಲೆ ಸೆಟ್ಲ್ಮೆಂಟ್ ಕೊಟ್ಟಿದ್ರ?
ಸೆಟ್ಲ್ಮೆಂಟ್ ESI PF ಏನು ಇಲ್ಲ ಸರ್. PF ಇದು ಪೇಮೆಂಟ್ ಮಾತ್ರ ಸೆಟ್ಲ್ ಮಾಡಿದ್ದಾರೆ.
ಅಲ್ಲ, ನೀವು ಕೆಲಸ ಬಿಟ್ಮೇಲೆ ಇಷ್ಟು ತಿಂಗಳು ಸಂಬಳ ಅಂತ ಎಕ್ಸ್ಟ್ರಾ ಕೊಡಬೇಕು ಕಾನೂನು ಪ್ರಕಾರ, ಅದನ್ನ ಏನಾದ್ರು ಕೊಟ್ಟಿದಾರ?
ಇಲ್ಲ ಸರ್, ಕೊಟ್ಟಿಲ್ಲ.
ನೀವು ಅವಾಗ ಎಷ್ಟು ಕೆಲಸ ಮಾಡಿದ್ರೆ ಅಷ್ಟು ಸ್ಯಾಲ್ರಿ ಮಾತ್ರ ಕೊಟ್ಟವ್ರು.
ಹಾ ಸರ್, ಕೊಟ್ಟಿದ್ದಾರೆ. ಕೆಟ್ಟ ಪದ ಎಲ್ಲ ಯೂಸ್ ಮಾಡಿದ್ರು ನನ್ನ ಹತ್ರ ಅವತ್ ಮಾತಾಡ್ಬೇಕಾದ್ರೆ, ಕೆಲ್ಸನ ತೆಗ್ದಾಕ ದಿನ. ಅದು ನಾನು ತಿರ್ಗಾ ನಮ್ಮ ಅಣ್ಣರೇ ನಮ್ಮ ಅಪ್ಪರಿಗೆಲ್ಲ ವಿಷಯ ಗೊತ್ತಾಗಿ ಅಲ್ಲಿ ಹೋಗಿ ಕೇಳ್ಬೇಕು ಅಂತ ಅವರಾಗಿ ಅವರೇ ಕರ್ಸ್ಕೊಂಡ್ರು ಸರ್, ಬಂದು ಮಾತಾಡ್ರಿ ಅಂತನ. ತಿರ್ಗಾ ಅವ್ರ ಹತ್ರ ಕೇಳಿ ಅವ್ರು ಎಲ್ಲೂ ಸಿಗ್ಲಿಲ್ಲ ನಮ್ಗೆ ಕೇಳೋಣ ಅಂತ ಹೋಗಿದ್ಕೆ. ತಿರ್ಗಾ ಅವರೇ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಯಾವ ಸ್ಟೇಷನ್ ಅಲ್ಲಿ ಕೊಟ್ಟಿದ್ದಾರೆ?
ಕಳ್ಳಂಬೆಳ್ಳ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದಾರೆ.
ಏನ್ ಕರೆದು ಏನಂತ ಕಂಪ್ಲೇಂಟ್ ಕೊಟ್ಟಿದ್ರು?
ಅದೇ ನಮ್ ಸಂಸ್ಥೆ ಬಗ್ಗೆ ತಪ್ಪಾಗಿ ಮಾತಾಡ್ಕಂತಿದ್ದಾರೆ, ನಮ್ ಹೆಸರು ಹಾಳ್ ಮಾಡ್ಕೊಂತಿದ್ದಾರೆ, ಹಾಳ್ ಮಾಡ್ತಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ನೀವು ಹೋಗಿರ ಸ್ಟೇಷನ್ಗೆ?
ನಾವು ಹೋಗಿದ್ದೀವಿ ಸರ್.
ಅಲ್ಲಿ ಕ್ಲಿಯರ್ ಆಯ್ತಾ?
ಇಲ್ಲ ಸರ್, ಇನ್ನ ಕ್ಲಿಯರ್ ಏನಾಗಿಲ್ಲ. ಅವ್ರಿನ್ನ ಬಂದೇ ಇಲ್ಲ ಸರ್ ಅಲ್ಲಿಗೆ.
ಎಷ್ಟು ದಿನ ಆಯ್ತು ಕಂಪ್ಲೇಂಟ್ ಆಗಿ?
ಮಂಗಳವಾರ ಆಗಿರೋದು ಸರ್, 22ನೇ ತಾರೀಕು ಸರ್.
ಇಲ್ಲೇನ ಕರೆಸ್ತಿರೋದು?
ಅದೇ ಸ್ಪಾಟ್ ಹತ್ರ ಬಂದ್ ಮಾತಾಡ್ರಿ ನೋಡ್ರಿ ಅಂತ ಏನೋ ಕರ್ಸ್ತಿದ್ದಾರೆ.
ಸ್ಪಾಟ್ಗೆ ನಿಮ್ಗೂ ಇದಕ್ಕೂ ಏನ್ ಸಂಬಂಧ ಬರಲ್ಲ.
ಗೊತ್ತಿಲ್ಲ ಸರ್, ಅವ್ರು ಕರ್ಕೊ ಬಂದ್ರು ಬಂದಿದ್ದೀವಿ.
ಈಗ ನಿಮ್ಮಿಬ್ಬರನ್ನು ಮಾಜರಿಗೆ ಅಂತೇಳಿ ಇಲ್ಲಿ ಕರ್ಕೊಂಬಂದಲ್ಲ, ನೀವು ಕರ್ಕೊಂಬರ್ಬೇಕಾದ್ರೆ ಜೀಪಲ್ಲಿ ಲೇಡಿ ಪೊಲೀಸ್ ಇದ್ರ ಜೀಪಲ್ಲಿ?
ಹಾ ಸರ್, ಇದ್ರು.